ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಪ್ರಾಡಕ್ಟ್ ರಿವ್ಯೂದು, ಅಂದರೆ ಬುಲೆಟ್ ಜಾರ್ ತರಿಸಿದ್ದೆ ಮೀಶೋಯಿಂದ ಅಂತೇಳಿ. ಸೊ ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ ನಿಮಗೆಲ್ಲ.
ಹ್ಞೂ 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 <laughs> ಟಚ್ ಐತಿಲ್ಲ ಅವನಿಗೆ.
ಈಗ ಸಿಪ್ಪೆ ತೆಗ್ದು ಹಾಕಿರ್ತೀರಲ್ವ, ಇದ್ರಲ್ಲಿ ಏನು ಯೂಸ್ ಅಂದರೆ ಹಿಂಗೆ ವಾ ಲಿಪ್ಸ್ಟಿಕ್. ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೀವು ರೀಸೆಂಟ್ ವ್ಲಾಗ್ಸ್ನ ನೋಡಿದರೆ ಗೊತ್ತಾಗಿರುತ್ತೆ, ನಾವು ಏನು ಶನಿವಾರ ಅಂದರೆ ವಾರ ಮಾಡಿ ಧೂಪ ಹಾಕ್ಸ್ಬೇಕು. ಸೊ ಅದರದ್ದು ಸ್ವಲ್ಪ ಕೆಲಸಗಳು ನಡೀತಾ ಇದೆ. ಇವತ್ತು ಬೇಗನೆ ಎದ್ದು ಆರಿಂಗೆಲ್ಲ ಸ್ನಾನ ಮಾಡಿಸಿ ಈಗ ಅವನ್ನ ರೆಡಿ ಮಾಡಾಯಿತು. ಅಮ್ಮ ಕ್ಲೀನಿಂಗ್ ಎಲ್ಲ ಮಾಡಿದ್ರು, ಅಂದರೆ ಕಸ ಒರೆಸಿ ಗುಡಿಸಿ ಎಲ್ಲ ಮಾಡಿ ಇವಾಗ ಅವರು ಅಡುಗೆಗೆ ರೆಡಿ ಮಾಡ್ಕೊತಾರೆ. ನಾನು ಇವಾಗ ಕಾಫಿ ಕುಡ್ಕೊತ ಕೂತಿದ್ದೆ. ಅವನಿಗೂ ಹಾಲು ಕೊಟ್ಬಿಟ್ಟು ನಾನು ಕಾಫಿ ಕುಡ್ಕೊಂಡು ಸ್ವಲ್ಪ ಹೇರ್ ಕೇರ್ ಮಾಡೋಣ ಅಂಥೇಳಿ ಸ್ವಲ್ಪ ಟೈಮ್ ಇತ್ತು ಮಾಡ್ಕೊಳ್ಳೋಣ ಅಂಥೇಳಿ, ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಮೆಂತ್ಯ ಹಾಕ್ಬಿಟ್ಟು ಜೆಲ್ನ ರೆಡಿ ಮಾಡ್ಕೊಂಡಿದ್ದೆ. ಸೊ ತುಂಬಾ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಇದು. ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಆಗಿರ್ಬೋದು, ಡಲ್ ಡ್ರೈ ಹೇರ್ ಇದ್ದರೆ, ಸೊ ಈ ಥರ ಏನೇ ಪ್ರಾಬ್ಲಮ್ ಇದ್ದರೂ ಈ ಥರ ಒಂದು ಜೆಲ್ನ ಮಾಡಿಕೊಂಡು ಹಚ್ಕೊಂಡ್ರೆ ರಿಸಲ್ಟ್ ಬೇಗ ಗೊತ್ತಾಗುತ್ತೆ. ಸೊ ಇವ್ರು ಯಾರಂತ ನೋಡ್ತಿರ್ಬೋದು, ನಮ್ಮ ದೊಡ್ಡಪ್ಪ. ಅಂದರೆ ಯಾವಾಗಲೂ ಅದೇ ಹೇಳಿದ್ನಲ್ಲ, ನಾನು ಬಾಣ್ತನಕ್ಕೆ ಅಂದ್ಬಿಟ್ಟು ಹಾಲು ಕೊಡ್ತಾಯಿದ್ದಾರೆ ಅಂತ. ಸೊ ಈ ಥರ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ನನ್ನ ಮಗ ಹೋಗಿ ಈಸ್ಕೊಂಬರ್ತಾನೆ. ಇದು ಅಂದರೆ ನಮ್ಮ ಅಪ್ಪರ ಅಣ್ಣ, ನನ್ನ ದೊಡ್ಡಪ್ಪ ಆಗಬೇಕು. ಇದು ಡೈಲಿ ರುಟೀನಲ್ಲಿ ಯಾವಾಗಲೂ ಇರುತ್ತೆ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ. ಸೊ ಇಲ್ಲಿ ಮಾಡ್ತಾ ಮಾಡ್ತಾ ಹಂಗೆ ವೀಡಿಯೋ ಮಾಡಿಕೊಂಡೆ. ಇದು ಸ್ವಲ್ಪ ಒಂದು 5-10 ನಿಮಿಷ ಹಿಂಗೆ ಕುದಿಸ್ತಾ ಬಂದಾಗ ಅದು ಜೆಲ್ ರೀತಿ ಫಾರ್ಮ್ ಆಗುತ್ತೆ. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ಅದನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೊತ ಬರಬೇಕು. ಜಾಸ್ತಿ ಬಿಟ್ಟರೆ ಸೀದೋಗ್ಬಿಡುತ್ತೆ. ಸೊ ಈ ಥರ ಒಂದು ತಿಕ್ನೆಸ್ ಬಂದರೆ ಅದು ರೆಡಿ ಆಗಿದೆ ಅಂತೇಳಿ ಅದನ್ನು ಸೋಸ್ಕೊಂಡು ಇಟ್ಕೊಂಡಾಗ ಅದು ಜೆಲ್ ರೀತಿ ಫಾರ್ಮ್ ಆಗುತ್ತೆ. ನೀವು ಫ್ರೀಝರಲ್ಲಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಹಾಗೇ ಡೈರೆಕ್ಟ್ ಅಪ್ಲೈ ಮಾಡ್ಕೋಬೋದು. ಸೊ ನನ್ನ ತಮ್ಮ ಬೆಂಗಳೂರಿಂದ ಬಂದಿದ್ನಲ್ಲ, ಅವನಿಗೂ ಹಾಕಿ ಹಚ್ಚಿ ಸ್ವಲ್ಪ ಮಸಾಜ್ ಮಾಡೋಣ ಅಂತೇಳಿ ಮಸಾಜ್ ಮಾಡ್ತಾಯಿದ್ದೆ. ಅವನು ಈ ಥರ ಫುಲ್ ಎಂಜಾಯ್ ಮಾಡ್ತಾನೆ ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ. ಸೊ ನಮಗೆ ಟೈಮ್ ಇರಲಿಲ್ಲ, ಒಂದು 5 ನಿಮಿಷ ಮಾಡಿಬಿಟ್ಟು ಆಮೇಲೆ ನಾನು ಕೂಡ ಸ್ನಾನಕ್ಕೆ ಹೋದೆ ಹಚ್ಕೊಂಡು. ಅದನ್ನೇನು ವೀಡಿಯೋ ಮಾಡಲಿಲ್ಲ, ಹಾಗೆ ನಾನು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಯಾಕಂದರೆ ಟೈಮ್ ಇಲ್ಲ, ಇವತ್ತು ಬೇಗನೆ ಬರ್ತಾರೆ ಧೂಪ ಹಾಕ್ಸೋಕ್ಕೆ ಅಂತಂದರು. ಹಾಗಾಗಿ ಅಡುಗೆಗೆಲ್ಲ ಏನಾದರೂ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ನಾನು ಬೇಗ ಬೇಗನೆ ರೆಡಿ ಆದೆ. ಅಷ್ಟರಲ್ಲಿ ದಾಸಪ್ಪನೂ ಕೂಡ ಬಂದರು. ನಾವು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ.
ಇನ್ನು ಸ್ವಲ್ಪ ಅಡುಗೆ ಕೆಲಸ ಇದೆ ಅಂತ ಅಂದರು ಅಮ್ಮ. ಅದಕ್ಕೆ ನಾನು ಅಂದರೆ ಈಗಾಗಲೇ ದಾಸಪ್ಪನೂ ಬಂದು ಕೂತ್ಬಿಟ್ಟಿದ್ದಾರೆ, ಇನ್ನೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ದೇವ್ರ ಮನೆ ಏನೂ ರೆಡಿ ಮಾಡಿರಲಿಲ್ಲ. ಅಂದರೆ ದೀಪ ಎಲ್ಲ ಬೆಳಗ್ಗೆ ಫೋಟೋ ಎಲ್ಲ ಒರೆಸ್ಕೊಂಡು ಎಲ್ಲ ಹಾಕಿದರು. ಹೂವೆಲ್ಲ ರೆಡಿ ಮಾಡಿ ದೀಪ ಬತ್ತಿ ಎಲ್ಲ ಹಾಕಿ ಏನೂ ಮಾಡಿರಲಿಲ್ಲ. ಸೊ ನಾನು ಮಾಡಿಕೊಟ್ಬಿಡೋಣ, ಅಷ್ಟರಲ್ಲಿ ಅಮ್ಮನೂ ರೆಡಿ ಮಾಡಿಕೊಂಡು ಅಲ್ಲಿ ಎಡೆ ಹಾಕ್ಬಿಟ್ರೆ ಇಲ್ಲೂ ದೀಪ ಹಚ್ಬಿಟ್ಟು ಆಮೇಲೆ ಪೂಜೆ ಮಾಡ್ಬೋದು ಅಂತೇಳಿ. ಸೊ ಇನ್ನೊಂದು ಏನಂತಂದರೆ, ನಾನು ಇದುವರೆಗೂ ದೀಪ ಹಚ್ಚಿಲ್ಲ, ಅಂದರೆ 8 ತಿಂಗಳಾಯಿತು. ನಮ್ಮ ತಂದೆ ಯಾವಾಗ ತೀರೋದ್ರು ಅದಕ್ಕೂ ಒಂದಿನ ಮುಂಚಿತವಾಗಿ ಹಚ್ಚಿದ್ದು, ಗುರುವಾರ ರಾಯರ ವಾರ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದ್ವಿ. ಆ ದೇವಸ್ಥಾನದಲ್ಲಿ ಏನಾಯ್ತಂದರೆ ಸುಮ್ಮನೆ ಅಳು ಬರ್ತಾನೆ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ರಾಯರನ್ನು ನೋಡಿದ ತಕ್ಷಣ ಅಳು ಬರ್ತಿತ್ತು. ಅತ್ತೆ ಸ್ವಲ್ಪ ಸಮಾಧಾನ ಆಯಿತು. ಹತ್ಬಿಟ್ಟು ಬಂದೆ, ಸ್ವಲ್ಪ ಕೂತಿದ್ದೆ. ಆಮೇಲೆ ಅಪ್ಪನ ಜೊತೆನೇ ಬಂದೆ ವಾಪಸ್ ಮನೆಗೆ. ಅವತ್ತು ಅಲ್ಲಿಗೆ ಮುಗೀತು. ಇದುವರೆಗೂ ಯಾವಾಗಲೇ ರಾಯರ ಫೋಟೋ ನೋಡಿದ್ರು ಈಗಲೂ ಸುಮ್ಮನೆ ಕಣ್ಣೀರು ಬರ್ತಾನೆ ಇರುತ್ತೆ. ಸೊ ನಾನು ಇದುವರೆಗೂ ದೀಪ ಹಚ್ಚೋಕ್ಕೆ ಹೋಗಿಲ್ಲ. ಏನೋ ಒಂಥರ ಮನಸ್ಥಿತಿ ಆವಾಗ ಹಿಂಗೆ ಶಾಂತವಾಗಿ ಕೂತ್ಕೊಂಡು ಹಚ್ತಿದ್ದೆ, ಆ ಒಂದು ಮನಸ್ಥಿತಿ ಬರ್ತಾಯಿಲ್ಲ. ಹಾಗಾಗಿ ದೀಪ ರೆಡಿ ಮಾಡಿಕೊಟ್ಬಿಟ್ಟು ಅಮ್ಮನೇ ಎಲ್ಲ ದೀಪ ಎಲ್ಲ ಹಚ್ಕೊಂಡ್ರು.
ಸೊ ನನಗೆ ಈ ಏನು ವಾರ ಮಾಡ್ತಾರೆ, ಈ ಥರ ಎಲ್ಲ ಊಟ ಅಡುಗೆ ಮಾಡಿ ದೇವರಿಗೆ ಇಟ್ಟು ಪೂಜೆ ಮಾಡ್ತಾರೆ. ಇದ್ರ ಹಿನ್ನೆಲೆ ನನಗೆ ಗೊತ್ತಿಲ್ಲ. ನಮ್ಮ ತಾತಿರು ಮಾಡ್ತಿದ್ರಂತೆ, ನಮ್ಮ ಅಪ್ತಿರು ಮಾಡ್ತಿದ್ರು, ನಮ್ಮ ತಾತಿರು ಮಾಡ್ತಿದ್ರು. ಸೊ ಹೀಗೆ ಕಂಟಿನ್ಯೂ ಆಗ್ತಾಯಿದೆ. ಅಂದರೆ ವಾರ ವಾರನೂ ಮಾಡ್ತಾರೆ ನಮ್ಮ ಚಿಕ್ಕಪ್ಪತಿರು ಮತ್ತು ನಮ್ಮ ದೊಡ್ಡಪ್ಪತಿರು ಎಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಇದ್ದು ಮಧ್ಯಾಹ್ನ ಇದು ದೇವ್ರ ಧೂಪ ಹಾಕ್ಸಾದ್ಮೇಲೆ ಒಂದು ಒಪ್ಪತ್ತು ಊಟ ಮಾಡಿದ್ರೆ ನೀನು ನೈಟೆಲ್ಲ ಊಟ ಮಾಡಲ್ಲ. ಸೊ ಅವರೆಲ್ಲ ಇವಾಗಲೂ ಹಂಗೆ ಮಾಡ್ತಾರೆ. ಆದರೆ ನಮ್ಮಪ್ಪನಿಗೆ ಹಸ್ಕೊಂಡಿರೋಕೆ ಆಗ್ತಿರ್ಲಿಲ್ಲ. ಅವರು ಮೊದಲಿಂದನೂ ಇದೆಲ್ಲ ಮಾಡ್ತಿರ್ಲಿಲ್ಲ ಮನೇಲಿ. ಸುಮ್ಮನೆ ಏನಾದರೂ ಒಂಥರ ಒಂದು ಏನಾದರೂ ಸೂತ್ಕ ಇದ್ದಾಗ, ಆಮೇಲೆ ಹೊಸಬೇಳೆ ಮೀಸಲು ಅಂದರೆ ಸಂಕ್ರಾಂತಿ ಟೈಮಲ್ಲಿ, ಯುಗಾದಿ ಟೈಮಲ್ಲಿ, ಈ ಥರ ಹಬ್ಬಗಳಲ್ಲಿ ಶನಿವಾರ ತೊಳ್ಳಿ ಬೆಳಗ್ಗೆ ಎಲ್ಲ ಮಾಡಿರ್ತೀವಲ್ವ, ಅವಾಗ ಹಿಂಗೆ ದಾಸಪ್ಪನ ಕರೆದು ಮಾಡ್ತೀವಿ.
ಇದೊಂಥರ ಮನೇಲಿ ಇರೋವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಾಕಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಯಾಕಂದರೆ ಕಹಳೆ ಊದೋದ್ರಿಂದ ಅದು ಸೌಂಡ್ಗೆ ಮತ್ತು ಗಂಟೆ ಬಾರಿಸ್ತಾರಲ್ಲ, ಅದೆಲ್ಲ ಒಂದು ರೀತಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಮನೆಗೆ. ಸೊ ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಒಟ್ಟಿಗೆ ನಾವು ಊಟ ಮಾಡ್ತಾಯಿದ್ದೀವಿ. 10 ಗಂಟೆ 11 ಗಂಟೆ ಆಯ್ತು ಅನಿಸುತ್ತೆ.
ಎಲ್ಲ ಕೆಲಸ ಮುಗೀತು, ಪೂಜೆ ಎಲ್ಲ ಮುಗ್ದು. ಸೊ ಮತ್ತೊಮ್ಮೆ ಎಲ್ರಿಗೂ welcome back ಅಂತ ಹೇಳ್ತಾ, ಬೆಳಿಗ್ಗೆಯಿಂದ ಪೂಜೆ ಎಲ್ಲ ಆಯಿತು, ವಾರ ಎಲ್ಲ ಮುಗೀತು. ಇವಾಗ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಪ್ರಾಡಕ್ಟ್ ರಿವ್ಯೂದು, ಅಂದರೆ ಬುಲೆಟ್ ಜಾರ್ ತರಿಸಿದ್ದೆ ಮೀಶೋಯಿಂದ ಅಂತೇಳಿ. ಸೊ ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಆ್ಯಂಡ್ ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ಗೊತ್ತಿದೆಯಲ್ಲ ಬೀಟ್ರೂಟ್ ಐಸ್ ಕ್ಯೂಬ್ ಜ್ಯೂಸ್ ಏನು ಇವಾಗ ಸ್ವಲ್ಪ ತುಂಬ ವೈರಲ್ ಆಗಿದೆ, ಹೆಲ್ತ್ ಡ್ರಿಂಕು, ಅದನ್ನು ನಾನಿವತ್ತು ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಸೊ ಅದಕ್ಕೆ ಬೇಕಾಗಿದ್ದೆಲ್ಲ ಇದೆ, ಬೀಟ್ರೂಟು, ಕ್ಯಾರೆಟು, ಶುಂಠಿ, ಜೊತೆಗೆ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಏ ನಿಂಬೆಹಣ್ಣಿಲ್ಲಪ್ಪ, ನನ್ನ ಮಗ ಎಸ್ಕೇಪ್ ಮಾಡ್ಕೊಬಿಟ್ಟಿದ್ದಾನೆ ನಿಂಬೆಹಣ್ಣು. ಸೊ ಇದನ್ನೆಲ್ಲ ಇವಾಗ ವಾಶ್ ಮಾಡ್ಕೊತೀನಿ. ಈಗ ಸಿಪ್ಪೆ ತೆಗ್ದು ಹಾಕಿರ್ತೀರಲ್ವ, ಇದ್ರಲ್ಲಿ ಏನು ಯೂಸ್ ಅಂದರೆ ಹಿಂಗೆ ವಾ ಲಿಪ್ಸ್ಟಿಕ್ ಯಾಕಾ ಎಷ್ಟು ಚೆನ್ನಾಗಿ ಬಂತು ನೋಡು. ಸೊ ಆಗಲೇ ತೋರಿಸ್ದಂಗೆ ಯಾವುದೆಲ್ಲ ಒಂದು ತರಕಾರಿಗಳು ತೊಗೊಂಡಿದ್ದೀನಿ ಅಂತ ನೋಡಿದ್ರಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಬೀಟ್ರೂಟ್, ಕ್ಯಾರೆಟ್, ಶುಂಠಿ, ಪುದೀನ ಸೊಪ್ಪು, ಲೆಮನ್ ಮತ್ತು ಹನಿ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಕ್ಯಾರೆಟ್, ಬೀಟ್ರೂಟ್ ಮತ್ತು ಶುಂಠಿ, ಪುದೀನ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಇವಾಗ ಬ್ಲೆಂಡರ್ಗೆ ಹಾಕೋತಾ ಇದ್ದೀನಿ. ಈ ಒಂದು ಬ್ಲೆಂಡರ್ನ ನಾನು ಮೀಶೋಯಿಂದ ತರಿಸಿದ್ದು ತುಂಬಾ ಕಮ್ಮಿ ಬೆಲೆಗೆ. ಸೊ ಅದ್ರದ್ದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ, ಹೆಂಗೆ ವರ್ಕ್ ಆಗುತ್ತೆ, ಹೇಗೆ ಏನು ಅಂತೇಳಿ. ಸೊ ಎಲ್ಲವನ್ನು ಕೂಡ ಇವಾಗ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಜೇನುತುಪ್ಪನೂ ಹಾಕ್ಕೊಂಡು ಈಗ ರುಬ್ಬಕ್ಕೆ ಅಂತ ಹೋದೆ. ನಾನು ಮರ್ತಿರೋದೇನೆಂದರೆ ಕರೆಂಟೇ ಇಲ್ಲ ನಮ್ಮ ಮನೇಲಿ, ಬೆಳಿಗ್ಗೆಯಿಂದನೂ ಕರೆಂಟ್ ಇಲ್ಲ, ನಾನು ಅದು ಮರ್ತೇ ಬಿಟ್ಟಿದ್ದೀನಿ. ಸೊ ಸ್ಟೈಲಾಗಿ ಜಾರ್ ಎಲ್ಲನೂ ಮಿಕ್ಸ್ ಮಾಡಿ ಮಡಗ್ದೆ. ಇನ್ನೇನು ಜಾರ್ಗೂ ಹಾಕ್ಬಿಟ್ಟು ಇನ್ನೇನು ಲೈಟ್ ಆನ್ ಮಾಡಬೇಕು, ಕರೆಂಟೇ ಇಲ್ವಲ್ಲ ಅಂತ ಗೊತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ ಇವತ್ತು ತೆಗ್ದಿದ್ದಾರೆ ಅಂತ. ಆದರೂ ಅದನ್ನು ಮರ್ತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಮಾಡ್ತಾಯಿದ್ದೀನಿ. ಬಿಡು ಆಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ.
ಮಸಾಜ್ ಮಾಡ್ತಿದ್ದೀನಿ ಇಲ್ಲ.
ಮಸಾಜ್ ಮಾಡ್ತಾ ಇದ್ದೀನಿ.
ಹಂಗೆ ಹಂಗೆ ಹೊಡಿತಾ ಇದೀಯಾ ನನ್ನ ಮಗಂಗೆ?
ನನ್ನ ಮಗಂಗೆ ನೋವಾಯ್ತಾ ಇರೋದು, ಅವನಿಗಲ್ಲ.
ಹ್ಞೂ, ನೋವಾಯ್ತದ ಅವನಿಗೆ.
ಅಯ್ಯೋ
ಇಲ್ಲ.
ಹಿಂಗಂತಾನೆ.
ಏಯ್ ಹೊಡಿಯಲ್ಲ.
ಉಜ್ಜು.
ಜಜ್ಲ ಕೋಲ್ ತಗೊಂಡ್ ಜಜ್ಲ. ಕೋಲ್ ಕೋಲ್ ತಗೋ ಹೋಗು.
ಎತ್ಲ ಕೋಲ್ ಇಲ್ಲೇ ಕೊಟ್ಬಿಡ್ತೀನಿ, ಹೊಡೆದೋಗ್ಬಿಡ್ತಾನೆ.
ಏಯ್ ಸುಮ್ಮನೆ.
ಅಯ್ಯ ಹಿಂಗೆ ಅಂಕಲ.
ಅಮ್ಬೇಕಂತ ಕಣಮ್ಮ, ಅಮ್ಬೇಕಂತ.
ಮಕ್ಕಂದು ಹ್ಞೂ, ಹಂಗೆ ಅಮ್ಕೋ ಐಸ್ ಕ್ರೀಮ್ ಕೊಡಿಸ್ತೀನಿ. ಐಸ್ ಕ್ರೀಮ್ ಕೊಡಿಸ್ತೀನಿ.
ಐಸ್ ಕ್ರೀಮ್.
ಅಮ್ ಏನಮ್ಮ ತೆತ್ಕೊಳ ಕುಡ್ಲಾ ಹೋಗದಾ?
ಲೋ, ಇಲ್ಲಿ ಮಾವಿನ ಸೊಪ್ಪು ಕಟ್ಕೋ, ಇದೆ ನಾನು ತೋರಿಸ್ತೀನಿ ಅಲ್ಲಿ. ಮಾವಿನ ಸೊಪ್ಪು ಅಷ್ಟೇ. ನೀನು ಹೋಗುತ್ತವು ಇದಕ್ಕೆ ಹೋಗಲ್ಲ.
ಏನ ಬಲದಿಂಡ?
ಬಾಳೆದಿಂಡು ಮತ್ತೆ.
ಅರಿ ಪೋರಿ.
ಸುಂಗಳಿ.
ಅರಿ ಪೋರಿ. ಹಾಂ.
ಕುಡ್ಲು ಕೊಡಮ್ಮ.
ನಾನು ಮುಂದೆ ಕೂತ್ಕೊಳ್ಳ, ನೀನು ಹಿಂದೆ ಕೂತ್ಕೋತೀಯಾ?
ಕುಡ್ಲು ಕೊಡಮ್ಮ.
ಏಯ್, ಕುತ್ಕೋ ನೀನು. ಪ್ರಶಾಂತ, ಗಾಡಿ ಓಡಿಸು. ಸೈಕಲ್ ಓಡಿಸ್ಕೊಟ್ರು ನನ್ನ ಮಗನಿಗೆ.
ಹತ್ತು, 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 ಹತ್ತು.
ನಾನ್ ತುಳಿಲ್ಲ.
ಹತ್ತು, ಹತ್ತು, ನೀನ್ ಮೇಕತ್ತು ಹೇಳ್ತೀನಿ.
ಹ್ಞೂ, ಹತ್ತು ಅಂತ ಹೇಳ್ತಾ ಇರೋದು.
ನೀನ್ ಮೇಲ್ಗಡೆ ಹತ್ತು, ನೀನು ಬಿಡೋದ್ನ ಸೈಕಲ್ ಬಿಡು. ಹಾ, ಕುತ್ಕೋ ಸುಮ್ಮನೆ ಆರಾಮಾಗಿ ನೀನು.
ಐಸ, ಮುಂದೆ ತುಳಿಯೋಕೆ ಬರಲ್ಲ ಅವನಿಗೆ.
ಹಾ ಕುಣಿ.
ಹಿಂಗ್ ಮಾಡು.
ಮುಂದೆ ಮುಂದೆ ಹೋಗು.
ಅಮ್ಕೋ ಇವಾಗ. ಹಾ, ಅಮ್ಕೋ ಹಂಗೆ. ಅಮ್ಕೋ. ಮುಂದೆ ಅಮ್ಕೋ.
ಹಾ.
ಅಮ್ಕೋ ಹಂಗೆ. ಅಮ್ಕೋ ಹಂಗೆ, ಹಂಗೆ ಅಮ್ಕೋ, ಅಮ್ಕೋ. ಇಲ್ಲ ಕಣೆ, ಸ್ಟ್ರೈಟು.
ಅಯ್ಯೋ.
ನಾನು ಹಿಡ್ಕೊಂಡಿದ್ದೀನಿ ಕಣ್, ಹಿಡ್ಕೋ. ಇಲ್ಲಿ ಹಿಡ್ಕೋ ಹಿಂಗೆ.
ಅವನಿಗೆ ಭಯ ಅವನಿಗೆ.
ಹಿಡ್ಕೋ. ಹಾ, ಅಲ್ಲಿ ಮುಂದೆ ನೋಡ, ಇದನ್ನ ತಿರ್ಗ್ಸಿ ಹಿಂಗೆ.
ಬಿದ್ದೋಯ್ತಾನೆ, ಬಿದ್ದೋಯ್ತಾನೆ.
ಅತ್ತ ತಿರ್ಗ್ಸಿ ಹಿಂಗೆ. ಅಕ್ಕ, ನೀನೇ ಎದುರಿಸ್ತೀನಿ ಕಣಕ್ಕ ಅವ್ನಿಗೆ, ಅದಕ್ಕೆ ಅವ್ನು ಹಿಡ್ಕತಾ ನೀನು ತಿರುಗಿ ಅವ್ನಿಗೆ.
ಪುಕ್ಲಾ ಎದ್ರೋದ.
ಹಾ, ಹಾ, ನಡಿ ಇವಾಗ. ಹಾ.
ಹಿಂಗೆ ಇಳಿಸ್ಬೋದಾಗಿತ್ತು. ಹಾ? ಪ್ರಶಾಂತ, ಹಿಂಗೆ ಇಳಿಸ್ಬೋದಾಗಿತ್ತಲ್ಲ.
ನೋಡ್ಲಿಲ್ಲ ಅವನು, ನೋಡ್ಲಿಲ್ಲ ಅವನು.
ಈ ಕಡೆ ತಿರ್ಗ್ಸು ಇವಾಗ, ಅಣ್ಣನ ಕಡೆ ತಿರ್ಗ್ಸು. ಅಣ್ಣನ ಕಡೆ.
ಓ, ಡ್ರೀಮ್ ಕ್ಯಾಚರ್ ಹಾಕ್ಬಿಟ್ಟಿದ್ರ.
ಹಂಗೆ.
ಅಲ್ಲೆಲ್ಲ ಬಿದ್ದ.
ಆಫ್ ರೋಡಿಂಗ್ ಮಾಡೋ, ಫುಲ್ ಹತ್ತು ಮೇಲ್ಗಡೆಗೆ.
ನಿಧಾನ ನಿಧಾನ. ಹಾ.
ಈಗ ಹತ್ತು ಮೇಲ್ಗಡೆಗೆ.
ಓ.
ಕಾಲಾಕು, ಪೆಟ್ರೋಲ್ ಮೇಲೆ ಕಾಲಾಕು.
ಯಾವಾಗಲೂ ಕಾಲಿನ ಮಡಿಕೋಬೇಕು ಹಿಂಗೆ.
ಅವನಿಗೆ ಬರುವುದಿಲ್ಲ.
ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ. ತುಳಿ, ನೀನ್ ಬೀಳಲ್ಲ ಕಣ, ತುಳಿ.
ಹತ್ತು ಇವಾಗ.
ಏಯ್, ಅವನೇ ಬಿಡ.
ಬಿಡ್ಸಲ್ಲ, ಸುಮ್ಮನೆ. ಅಷ್ಟೇ ಮೇಲ್ಗಡೆ ಆಫ್ ರೋಡಿಂಗ್ ಮಾಡದ, ಆಫ್ ರೋಡಿಂಗ್ ಮಾಡ್ದ ಫುಲ್ಲು.
ಭಯ ಎಲ್ಲ ಕಿತ್ಕೊಂಡು ಹೊರ್ಟೋಗ್ಬಿಡ್ಬೇಕು ಅವನಿಗೆ, ಹೆಂಗ್ ಮಾಡು.
ಮತ್ತೆ ಹತ್ತದ ಮೇಲ್ಗಡೆ.
ಅವ ಅವ ಅವ.
ಕಾಲ್ ಕೆಳಗೆ ಬಿಟ್ಬಿಡ್ತಾನಣ್ಣ, ಮಳ್ಳು ಹೊಡಿತದೆ.
ಕಾಲ್ ತೆಗಿಬೇಡ ಅಲ್ಲಿಂದ, ಆಯ್ತಾ?
ಅಯ್ಯೋ ಬಿಡ, ಸಾಕೈತಿಯಾ ಸುಮ್ಮನೆ. ಹಾಂ ಹಾಂ. ಏ ಚಿಂಗ್ ಚಾಂಗ್.
ಊರಿಗೇನು ಫೋನು?
ಅಮ್ಮ, ಐಸ್ ಹಾಕಮ್ಮ.
ಇಲ್ಲ.
ಸುಂಗಳಿ.
ಐಸ್ ಇಲ್ವಾ?
ಫ್ರಿಜ್ಜಲ್ಲಿ ನೀರಾಗಿ ಮಡಗದ. ಬೆಳಿಗ್ಗೆ ಕರೆಂಟ್ ಹೋದದ್ದು ಮಗ. ಬಾ ಪ್ರಸಾದ್.
ಮೇಡಮ್ ಮನೆಗೆ ಹೋಗಿರಿ ನೀವು?
ಊಟ ಚೂರು ಇಟ್ಕೊಳ್ಬೇಕು.
ಮೂಟೆ ಅಣ್ಣ, ಮೊಟ್ಟೆ ತಾವು.
ಈ ಪಾಪ ಬರ್ತಡೇ ಬಾಯ್ ಕೈಲೆಲ್ಲ ಕೆಲಸ ಮಾಡಿಸ್ಬೇಡಿ.
ಹಂಗ್ ಗುದ್ಬಾರ್ದು, ಮಕ್ಕದ ಮೇಲೆ ಗುದ್ಬೇಕು.
ಆರ್ಯ, ಮಾಮಂಗ್ ವಿಶ್ ಮಾಡು.
ಹೋಗೋಣ.
ಆರ್ಯ, ಮಾಮಂಗ್ ವಿಶ್ ಮಾಡ್ದಾ?
Happy birthday to you.
ಕೈ ಶೇಕ್.
ದೀಪಕ್ ಕೊಡ ಮಾಡ.
ಹ್ಯಾಪಿ. ಹಾ, ಸೂಪರ್ ಆಗಿ ಮಾಡೋನೆ. ಗಿಚ್ಚಿ ಗಿಲಿ ಗಿಲಿ. ಹ್ಞೂ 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 ಹ್ಞೂ, ಟಚ್ ಐತಿಲ್ಲ ಅವನಿಗೆ.
ಕೈ ಕೈ ಬಿಡ ಶಿಷ್ಯ.
ನೀ ಚೆನ್ನಾಗಿ ಹೇಳ್ದೆ. ಕಡ್ಗ ಬೇರೆ ಹಾಕೊಂಡ್ ಕೈಗೆ ಕೊಟ್ರೆ ಬಿಗ್ಗೆ ಬೀಳ್ತದೆ.
ಗುದ್ದು ಹಂಗೆ.
ಸುಮ್ನಿರು ಸುಮ್ನಿರು ಪ್ರಶಾಂತ್, ಹೆಂಗ್ ಹೊಡ್ದು?
ಹೊಡಿ, ಈ ಗುದ್ದು, ಕಚ್ಚು ಕಚ್ಚು.
ಕಚ್ಬಾರ್ದು ಬಾ, ಏ ಪಾಪ.
ಎದ್ದೇಳು, ಎದ್ದೇಳು, ಎದ್ದು ನಿಂತ್ಕೊ, ಎದ್ದು ನಿಂತ್ಕೊ, ಎದ್ದು ನಿಂತ್ಕೊ, ಎದ್ದು ನಿಂತ್ಕೊ.
ಹಂಗೆ ಹೊಡಿ, ಕೈಡಂತ ಹೊಡಿ, ಹೊಡಿ, ಹಂಗೆ ಹೊಡೆದ್ಬಿಡು.
ಹಾ, ಈಗ ಹಾ.
ಹಾಂ ಹಾಂ ಹಾಂ.
ನಿಮ್ಮ ಮಾಮನ ಹತ್ರ ಆಡು.
ಹ್ಞೂ.
ಅವ್ನ್ ಸುಮ್ನೆ ನಿನ್ಗೆ ತಮ್ಮ.
ಅಲ್ಲಿ ಹೋಗೋಣ ಅಲ್ಲಿ.
ಹ್ಞೂ.
ಇಲ್ಲ, ಹೆಂಗ್ ಗುತ್ತನ್ ಗೊತ್ತಾ ಅವನು?
ಹೋಗು, ವೆಯ್ಟ್ ಮಾಡ್ತಾನೆ. ಸುಮ್ನೆ ವೈಕಲ್ಲ ನಿಂತ ಸುಮ್ನೆ.
ಗುದಿ ಗುದಿ, ಇಲ್ಲಿ ಗುದಿ, ಇಲ್ಲಿ ಗುದಿ, ಗುದಿ ಇಲ್ಲಿಗೆ. ಗುದಿ.
ಜೋರಾಗಿ ಗುದ್ಬೇಕು.
ಏಯ್, ಸರಿಯಾಗಿ ಗುದಿಯೋ.
ಹಂಗೆ ಆ ಕೈಯಲ್ಲುವೆ.
ನಾನ್ ಹಿಂಗನ್ನು ಹಿಂಗೆ.
ಗುದಿಲ್ಲ.
ಹ್ಮ್.
ಗುದ್ದು ಈಗ.
ಗುದಿ ಇಲ್ಲಿ. ಹಿಂಗ್ ಅಂದ್ಬಿಟ್ಟು ಗುದಿ.
ಡಿಶಮ್.
ಆ, ಇಲ್ಲಿ ಗುದಿ, ಇಲ್ಲಿ ಗುದಿ, ಇಲ್ಲಿ ಗುದಿ.
ಹಿಂಗೆ ಹಿಂಗೆ ಹೆಂಗ್ ಗುದ್ಬೇಕು ಗೊತ್ತಾ?
ಅಪ್ಪ.
ಗುದು. ಹಿಂಗ್ ಅನ್ಕೋ, ಇದು ಬಳೆ ಹಿಂದಕ್ಕೆ ತಗೋ.
ಹಾ.
ಹಾ.
ಗುದ್ದು, ಗುದಿ, ಜೋರಾಗಿ ಗುದಿ.
ಅಲ್ಲಿಂದ ಓಡ್ ಬಂದ್
ಎನರ್ಜಿ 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 ಇಲ್ಲ.
ಈಗ ಓಡ್ಬಾ.
ಹಿಂಗ್ ಅನ್ಕೋ, ಹಿಂಗ್ ಅನ್ಕೋ. ಹ್ಮ್, ಗುದಿ. ಏ, ನಿಂತ್ಕೋ, ಗಾಡಿ. ಅಲ್ಲಿಂದ ಬಾ, ಮತ್ತೆ ಬಾ.
ಅಯ್ಯೋ, ಹಂಗ್ ಮಾಡ್ಬೇಡ ಕಣೋ.
ಆಯ್ತು, ಹಾ, ಹಿಂಗ್ ಅನ್ಕೋ.
ಹ್ಞೂ, ಇವಾಗ ಓಡ್ಬಾ.
ಹಾ, ಓಡ್ ಬಾ.
ಆಯ್ತು, ಲೂಸ್ ಬೋರ್ಡ್ ಕತ್ತೈತದೆ.
ಗುದಿ ಗುದಿ ಗುದಿ. ಛೀ, ಹೇಳ್ತೀನಿ, ಹ್ಞೂ, ಹ್ಞೂ, ಸಾಕು ಸಾಕು.
ಹೊಸ ಮನೆ ಪಕ್ಕ.
ಸುದ್ದಿ.
ಹಾ.
ಅಯ್ಯ, ಅಲ್ಲಿ ತೋಟನೇ ಸಿಗ್ತದ.
ಮತ್ತೆ ಹೋಗ್ರಿ ಹಂಗಾರೆ.
ಕಾಳು ಮೊಟ್ಟೆ ಕಾಳು ಅನ್ನ, ಸಾಂಬಾರು.
ಆಮೇಲೆ ಇದು. ಆಮೇಲೆ ಉಂಡೆ.
ಎಳ್ಳುಂಡೆ, ಎಳ್ಳುಂಡೆ, ಕಡಲೆ ಉಂಡೆಯೋ? ಕಡಲೆ ಉಂಡೆ ಕೊಟ್ಟಿದ್ರು. ನಂಗೆ ತರಲಿಲ್ಲ ಮತ್ತೆ. ಹ್ಞೂ.
ನಿಮಗೆ.
ತರ್ಕೊಂಬಂದಿಯಾ? ಯಾವಾಗ?
ಭಾನುವಾರ.
ಅವಾಗ ಕೊಟ್ಟಾಗ.
ಯಾವ ವಾರ ತಗೋಬತ್ತಿ ಹೇಳು? ರಾತ್ರಿಗೆ.
ಬಂದಿಯಾ? ಹಂಗಾರೆ ಅಜ್ಜಿ ಕೈಲಿ ಮಾಡ್ಸ್ಕೊ ತಗೊಬಂದಿಯಾ? ಅಜ್ಜಿ ಕೈಲಿ ಮಾಡಿಸ್ಬಿಟ್ಟು. ಹಾಂ, ಹ್ಞೂ, ಸರಿ.
ಯಾರಿವ್ರು? ಮಾಮನ? ನಿಧಿಯಪ್ಪ.
ನಿಧಿಯವ್ವ.
ನಿಧಿಯಪ್ಪ.
ನಿಧಿಯಪ್ಪ.
ನಾನು ಸ್ಟೈಲಾಗಿ ಎಲ್ಲ ಪ್ಯಾಕ್ ಮಾಡಿ ಹಿಂಗಿಟ್ಟೆ, ನೋಡಿದ್ರೆ ಕರೆಂಟೇ ಇಲ್ಲ. ನೋಡೋಣ, ಲೂಸ್ ಆಯ್ತಾಯ್ತಾ.
ಸೊ ಲೈವಾಗಿ ನೋಡಿದ್ರಲ್ವ ಎಷ್ಟು ಬೇಗನೆ ಈಸಿಯಾಗಿ ಬ್ಲೆಂಡ್ ಆಯಿತು ಅಂತೇಳಿ. ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟ್, ಅಂದರೆ ಬುಲೆಟ್ ಜಾರ್. ನೀವು ಕೂಡ ತೊಗೋಬೋದು. ತುಂಬಾ ಕಮ್ಮಿ ಪ್ರೈಸ್ ಅನಿಸುತ್ತೆ, 330 ಅಂದರೆ ಮೇ ಬಿ 350 ಆಗಿದೆ, 350 ರೂಪಾಯಿ ಆಗಿದೆ ಇವಾಗ. ಏನಿಲ್ಲ, ನೀವು ಕಣ್ಣು ಮುಚ್ಕೊಂಡು ತೊಗೋಬೋದು. ನಾ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ನಾನಿವಾಗ ಈ ಒಂದು ಬೀಟ್ರೂಟ್ ಕ್ಯಾರೆಟ್ ಜ್ಯೂಸನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಟ್ರೇ ಇದೆ, ಟ್ರೇಗೆ ಹಾಕ್ಕೊಂಡು ಐಸ್ ಕ್ಯೂಬನ್ನ ಡೈಲಿ 3 ಇದನ್ನು ನಾವು ಡೈಲಿ ಯೂಸ್ ಮಾಡಬೇಕಾಗತ್ತೆ. ಅಂದರೆ ಒಂದು 2ರಿಂದ 3 ವಾರನಾದರೂ ಮಿನಿಮಮ್ ಯೂಸ್ ಮಾಡ್ತಾ ಬಂದಾಗ ರಿಸಲ್ಟ್ ನಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಇವಾಗ ಟ್ರೈ ಮಾಡ್ತೀನಿ, ಡೈಲಿ ಇದನ್ನು ತಗೊಳಕ್ಕೆ ಶುರು ಮಾಡ್ತೀನಿ. ಸೊ ಅದಾದಮೇಲೆ ನೀವೇನು ರಿಸಲ್ಟ್ನ ನೋಡೋರಂತೆ, ನಾನು ಕೂಡ ಆಮೇಲೆ ಹೇಳ್ತೀನಿ, ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ಈ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದರಿಂದ ತುಂಬಾ ಯೂಸಸ್ ಇದೆ. ಬೀಟ್ರೂಟ್, ಕ್ಯಾರೆಟ್, ಲೆಮನ್, ಜಿಂಜರ್ ಎಲ್ಲ ಏನೇನು ಯೂಸ್ ಅಂತ ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನಮ್ಮ ಬಾಡಿಲಿರುವಂಥ ಏನು ಕಲ್ಮಶನ ತೆಗೆದುಹಾಕಿ ಒಂದು ಒಳ್ಳೆಯ ಸ್ಕಿನ್ ಟೋನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇದೆಲ್ಲವೂ ಎಲ್ಪ್ ಮಾಡುತ್ತೆ. ಕ್ಯಾರೆಟ್ ಬಂದು ಕೊಲಾಜನ್ನ ಬೂಸ್ಟ್ ಮಾಡುತ್ತೆ. ಹಾಗೆ ಎಲ್ಲ ಥರ ಯೂಸಸ್ ಇದೆ. ನಾನು ಮುಂದಿನ ವ್ಲಾಗಲ್ಲಿ ಹೆಚ್ಚು ಡೀಟೇಲ್ಸ್ನ ಶೇರ್ ಮಾಡ್ಕೊತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ ಆಗಿತ್ತು. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So enjoy the video.
ಏ ಗುಡ್ಡು, ಏನು ಇವತ್ತು ಫುಲ್ ಖುಷಿ? ಗುಡ್. ಏ ಆರ್ಯ, ನೀನು ಹಂಗೆಲ್ಲ ಕಚ್ಚಿದ್ರೆ ಖುಷಿ ಪಡಲ್ಲ ಅವನು. ಹಂಗೆ ಕಚ್ಚಿದ್ರೆ ಖುಷಿ ಪಡಲ್ಲ ಮಗನೇ. ನೀನು ಸುಮ್ಮನೆ ಇಟ್ಕೊಂಡು ಕೊಡು ಅಷ್ಟೇ, ಅವನು ಖುಷಿ ಪಡ್ತಾನೆ. ಹಿಂದೆ ತಗೋ ಕೊಡು, ಹಿಂಗೆ ಕೀಸ್ಕೋ ಕೊಡು, ಹಿಂಗೆ ಎತ್ಕೋ ಕೊಡು, ಹಂಗೆ ಮಾಡು, ಎತ್ಕೋ, ಹ್ಞೂ ಕೊಡು ಕೊಡು, ಸಾಕು ಕೊಡು, ಏನು ಮಾಡಬೇಡ ಕೊಡು. ಅಯ್ಯ, ಅಣ್ಣನ ಕಂಡ್ರೆ ಎಷ್ಟು ಲವ್ವು ನೋಡು ಮಗನೇ.